10,000 ಆದೇಶ ಈ ಕೂಡಲೇ ನೀಡಲೇಬೇಕು, ನೀಡಲೇಬೇಕು.
ಸರ್, ಒಂದು ಹೆಣ್ಮಗುಗೆ ಪ್ರೆಗ್ನೆಂಟ್ಗೆ ಕರ್ಕೊಂಡು ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋದರೆ ಒಂದಿನ ಫುಲ್ ಆಗೋಗುತ್ತೆ, ಒಂದು ನೈಟು ಅಲ್ಲೇ ಆಗೋಗುತ್ತೆ ಸರ್. ನಮ್ಮದೇ ಸ್ವತಃ ದುಡ್ಡಲ್ಲಿ ನಾವು ಟೀ ಕುಡಿದ್ರು ನಮ್ಮದೇ ದುಡ್ಡು, ಊಟ ಮಾಡಿದ್ರು ನಮ್ಮದೇ ದುಡ್ಡು. ನಾವು ಅವ್ರ ಹತ್ರನೂ ಕೇಳಂಗಿಲ್ಲ, ಅವರು ನಮಗೆ ಕೊಡೋದಿಲ್ಲ.
ನಮಗೆ RCS ತೆಗಿಬೇಕು, ಮತ್ತು 10,000 ಏನು ನಿಗದಿತ ಮಾಡಿದ್ದೀರಾ ಅದು ಕೊಡಲೇಬೇಕು.
ಅತ್ಯಂದಿರು ಫ್ಯಾಮಿಲಿ ಪ್ಲಾನಿಂಗೇ ಮಾಡ್ಕೊಳಕ್ ಕೊಡ್ತಾ ಇರ್ಲಿಲ್ಲ ಹೆಣ್ಮಕ್ಳಿಗೆ. ಈಗ ಫ್ಯಾಮಿಲಿ ಪ್ಲಾನಿಂಗ್ ಅನ್ನೋದು ಪ್ರತಿಯೊಂದು ಹೆಣ್ಮಗು ತಲೆಯಲ್ಲಿ ಐತೆ ಸರ್. ಗರ್ಭಿಣಿ ಇದ್ದಾಗಲೇ ನಾವು ಅವ್ರ ತಲೆಯಲ್ಲಿ ಹಾಕ್ತೀವಿ, ಅದರಿಂದ ಏನು ಪ್ರಯೋಜನ ಇದೆ ಅಂತ ಹೇಳ್ಬಿಟ್ಟು ನಾವು ಅದನ್ನ ತಿಳುವಳಿಕೆ ಕೊಡ್ತೀವಿ ಸರ್.
ನಾನು ಆಶಾ ಕಾರ್ಯಕರ್ತೆಯಾಗಿ 11 ವರ್ಷದಿಂದ ದುಡಿಮೆ ಮಾಡ್ತಾಯಿದ್ದೀನಿ ಸರ್. ಏನಂದರೆ ಈಗ ಜನವರಿನಲ್ಲಿ ನಾವು ಇದು ಮಾಡಿದ್ವಿ, ಸ್ಟ್ರೈಕ್ ಮಾಡಿದ್ವಿ. ನಮಗೆ 15,000 ಕೊಡಲೇಬೇಕು ನಿಗದಿತವಾಗಿ ಅಂತ ನಾವು ಕೇಳಿದ ಕಾರಣ 10,000ದವರೆಗೂ ಇವರು ಮಾತು ಘೋಷಣೆ ಮಾಡಿಬಿಟ್ಟು, ಮಾತು ಘೋಷಣೆ ಮಾಡಿ ಮತ್ತೆ ತಪ್ಪದಂತೆ ನಡ್ಕೊಳ್ತಾ ಇದ್ದಾರೆ ಸರ್. ಅದಕ್ಕೋಸ್ಕರ ನಾವು ಬಂದು ಕೂತ್ಕೊಂಡಿದ್ದೀವಿ ಸರ್. ಈಗ ಕೂತ್ಕೊಂಡಿರೋದು ಪ್ರತಿಯೊಂದು ನಾವು ಒಂದು ID card ತೊಗೋಬೇಕನ್ನೋ ನಮ್ಮ ದುಡ್ಡುಗಳು ಹಾಕಿ ನಮ್ಮ ಇದಾಕಿ ತೊಗೋಬೇಕು. ಮತ್ತು ಏನಂದ್ರೆ ಒಂದು ಆದೇಶ ಏನು ಸೂಚಿಸಿದ್ದಾರೆ ಅದು ಬೇಕೇ ಬೇಕು ಅನ್ನೋ ಕಾರಣಕ್ಕೋಸ್ಕರನೇ ನಾವು ಬಂದು ಕೂತಿದ್ದೀವಿ. ಇವ್ರು ಏನು ನಮಗೆ ಆ ಘೋಷಣೆ ಕೊಡೋದಕ್ಕೆ ಮುಂಚೆ, ಅಮೌಂಟ್ ಕೊಡೋದಕ್ಕೆ ಮುಂಚೆ, ನಮ್ಮ ಸ್ಯಾಲ್ರಿ ಫಿಕ್ಸ್ ಮಾಡೋದಕ್ಕೆ ಮುಂಚೆ 10,000 ಏನು ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ, ಅದನ್ನು ಕೊಡೋದಕ್ಕೆ ಮುಂಚೆನೇ ಹತ್ತಾರು ಕೆಲಸ ವಹಿಸ್ಬಿಟ್ಟಿದ್ದಾರೆ ಸರ್ ಆಗಲೇ. ಆ ಕಾರಣ ಏನು, ನೀವು ವಹಿಸಿದ್ಮೇಲೆ ತಾನೇ ನಮಗೆ ಕೊಡಬೇಕಾಗಿರೋದು, ವಹಿಸ್ದೇನೆ ನೀವು ಕೊಡ್ತಾ ಇದ್ದೀರಾ. ಸಾಕಷ್ಟು ಕೆಲಸ ತುಂಬಿದ್ದೀರಲ್ಲ ಆಲ್ರೆಡಿ ಈಗ. ಮತ್ತು ಬೇಸ್ ಅಮೌಂಟ್ ಏನು ಕೊಟ್ಟಿದ್ದೀರಾ ಅದು ನೀವು ಇವತ್ತನ್ನೋದಲ್ಲ, ಅದು ಆಗಲೇ ಬರಬೇಕಾಗಿರೋದು 2-3 ವರ್ಷದಿಂದ ಬರಬೇಕಾಗಿರೋದನ್ನ ಈಗ ನಾವೇನು ಸ್ಟ್ರೈಕ್ ಮಾಡ್ತೀವಿ ಅಂತ ಹೇಳಿದ ತಕ್ಷಣ ನೀವು 1,000 ರೂಪಾಯಿ, 2,000, 3,000 ಏನು ಲೆಕ್ಕಕ್ಕೆ ಹಾಕಿದ್ದೀರಾ ಅದನ್ನು ಹೇಳಿ ಹೋಗಲಿ. ನಮಗೆ ನಮ್ಮ ಕೆಲಸ ಏನೂ ಇಲ್ಲ ಅಂತ ಹೇಳುವಾಗ ನಮ್ಮದೇನು ಇಲ್ಲವೇ ಇಲ್ವಾ ನೀವೇ ತಿಳಿಸ್ಬಿಡಿ ಸರ್ ಹೋಗಲಿ. ಮಳೆ ಬಿಸಿಲು ನೆರಳು ಏನು ಕಾಣದೆ ನಾವು ಓಡಾಡೋ ಅಂಥವ್ರು, ಮನೆ ಮನೆ ಬಾಗ್ಲಿಗೆ ಹೋಗಿ ಕರ್ಕೊಬರೋ ಅಂಥ ಜನಗಳನ್ನ ನಿಮಗೆ ತಲುಪ್ಸಿದೀವೋ ಇಲ್ವೋ? ಅವತ್ತೊಂದು ದಿವಸ ಏನು ಹೇಳಿದ್ರಿ, ನಮಗೇನೂ ಬೇಡ, ಆಶಾ ಕಾರ್ಯಕರ್ತೆ ಅಂದರೆ ಏನು ಸಮುದಾಯದಲ್ಲಿ ಆಯ್ಕೆ ಆದಂಥ ಸಮುದಾಯಕ್ಕೆ ಮೀಸಲಾತಿಯಾಗಿ ಸೇವೆಯನ್ನು ಆರೋಗ್ಯ ಮಾಡುವಂಥ ಆರೈಕೆ ಅಂತೆ ಅಂತ ನೀವು ನಿರ್ಧಾರ ಮಾಡಿದ್ರಿ. ಈಗ ಏನು ಮಾಡ್ತಾ ಇದ್ದೀರಾ, ಬೇರೆ ಬೇರೆ ಊರುಗಳಿಗೆ ಕೊಡ್ತಾ ಇದ್ದೀರಾ. ಹರ್ಬಲ್ಸ್ಗಳಲ್ಲಿ ಏನು ಮಾಡ್ತಾ ಇದ್ದೀರಾ, 1,000ಕ್ಕೆ ಅಂತ ಹೇಳ್ಬಿಟ್ಟು ಈಗ 2,000 ಕೊಡ್ತಾ ಇದ್ದೀರಾ. 2,000 ಹೆಂಗೆ ಬರುತ್ತೆ ಊರುಗಳ್ನಲ್ಲಿ? ಒಂದು ಏರಿಯಾ ಒಂದು ಊರಿಗೇನೇನೆ ಒಂದು 100-200 ಮನೆಗಳು ಸಿಗುತ್ತೆ. ಅಂಥದ್ರಲ್ಲಿ ಪಾಪ್ಯುಲೇಷನ್ 1,000 ಎಲ್ಲಿ ಬರುತ್ತೆ, 2,000 ಎಲ್ಲಿಗೆ ಹೋಗುತ್ತೆ ಸರ್? ಅದರಿಂದ ಆಶಾಗಳನ್ನ ತೆಗಿತಾ ಇದ್ದೀರಾ. ಇದೆಲ್ಲ ನೀವು ನ್ಯಾಯಬದ್ಧವಾಗಿದೆಯಾ? ನಮ್ಮ ನ್ಯಾಯಬದ್ಧ ನೀವು ತರಕಾರಿಗಳೆಲ್ಲ ಕೇಳೋಕೆ ಹೋಗ್ತಾ ಇದ್ದೀರಲ್ಲ ಹೇಳಿ.
ನಮಗೆ RCS board ತೆಗಿಬೇಕು, ಮತ್ತು 10,000 ಏನು ನಿಗದಿತ ಮಾಡಿದ್ದೀರಾ ಅದು ಕೊಡಲೇಬೇಕು, ಕೊಟ್ಟಿದ ಕೊಡಬೇಕು. ಆಮೇಲೆ ಮತ್ತೆ ನೀವೇನು ಇವಾಗ 1,000 1,500 ಎಲ್ಲ ಅದು ಆಮೇಲೆ ಅದ್ರ ಜೊತೆನಲ್ಲಿ ಸೇರಿಸ್ಕೊಡ್ಬೇಕೇ ಹೊರತು 10,000 ಕೊಡೋವರೆಗೂ ನಾವು ಅದಕ್ಕೋಸ್ಕರನೇ ಆಗ್ರಹ ಮಾಡಿದ್ದೀವಿ ಸರ್ ನಾವೀಗ.
ನಾನು ಈ ಆಶಾ ಕಾರ್ಯಕರ್ತೆಯಾಗಿ ನಾನು ಕರ್ತವ್ಯ ನಿರ್ವಹಿಸ್ತಾ ಇರೋದು 11 ವರ್ಷದಿಂದ ನಾನು ಕೆಲಸ ಮಾಡ್ತಾ ಇದ್ದೀನಿ ಸರ್. 11 ವರ್ಷದಿಂದ ನಮಗೆ ಕೆಲಸಕ್ಕೆ ತಗೊಂಡಿದ್ದು ಯಾವ ಉದ್ದೇಶದಿಂದ ಅಂತಂದರೆ ತಾಯಿ ಮರಣ ಶಿಶು ಮರಣನ ಕಮ್ಮಿ ಮಾಡೋದಕ್ಕೋಸ್ಕರ ತಗೊಂಡ್ರು, ಹಾಗೂ ಸ್ವಚ್ಛತೆನ ಕಾಪಾಡೋದಕ್ಕೋಸ್ಕರ, ಮುಗ್ಧ ಹೆಣ್ಮಕ್ಳಿಗೆ ತಿಳುವಳಿಕೆ ಕೊಡೋದಕ್ಕೋಸ್ಕರ, ಅತ್ತೆಂದಿರು ಸೊಸೆಂದಿರಿಗೆ ಯಾವುದೇ ಥರದ ಇದನ್ನು ತೊಗೊಳಕ್ಕೆ ಕೊಡಲ್ಲ, ಡಿಸಿಷನ್ ತೊಗೊಳಕ್ಕೆ ಕೊಡಲ್ಲ. ಅದಕ್ಕೋಸ್ಕರ ಅಂಥ ಅತ್ತೆಂದಿರಿಗೆ ತಿಳುವಳಿಕೆ ಕೊಟ್ಟು ಒಂದು ಹೆಣ್ಣೆ ಇನ್ನೊಂದು ಹೆಣ್ಣಿಗೆ ತಿಳುವಳಿಕೆ ಕೊಟ್ಟರೆ ಇದೆಲ್ಲ ಯಶಸ್ವಿ ಆಗುತ್ತೆ ಅಂತ ಉದ್ದೇಶದಿಂದ ಸರ್ಕಾರ ಹೆಣ್ಮಕ್ಳನ್ನ ಆಯ್ಕೆ ಮಾಡಿ ಹೆಣ್ಮಕ್ಳಿಂದ ಹೆಣ್ಮಕ್ಳಿಗೇನೆ ತಿಳುವಳಿಕೆ ಕೊಡೋ ಥರ ಉದ್ದೇಶದಿಂದ ನಮಗೆ ತಗೊಂಡ್ರು. ನಮಗೆ ತಗೊಂಡಿದ್ದು 2 ತಾಸಿನ ಕೆಲಸಕ್ಕೋಸ್ಕರ. ಆದರೆ ಇವತ್ತಿನ ದಿವಸ ನಮಗೆ 4 ತಾಸು ಆಗ್ಬಿಡುತ್ತೆ, 8 ತಾಸು ಆಗ್ಬಿಡುತ್ತೆ ಸರ್.
ಪರಿಶುದ್ಧ ನಂದಿನಿ ಹಾಲಿನಿಂದ ತಯಾರಿಸಿದ ನೈಜ ನಂದಿನಿ ಐಸ್ ಕ್ರೀಮ್ಸ್.
ಮನೆಯಿಂದ ಹೊರಗಡೆ ಹೋದರೆ ನಾವು ಮನೆಗೆ ಬರೋದಂತಂದರೆ ಮಾಮೂಲಿ ಇದು ಕೆಲ್ಸಕ್ಕೆ ಹೋಗ್ತಾರಲ್ಲ, ಟೈಲರಿಂಗ್ ಕೆಲಸಕ್ಕೆ, ಅಂಥ ಕೆಲಸಕ್ಕೆ, ಅಂಥ ಸಮಯ ನಮಗೆ ಈ ಕೆಲಸದಲ್ಲಿ ಹಿಡಿತಾ ಇದೆ. ನಾವು ಈ ಕೆಲಸದಲ್ಲಿ ಬಂದರೆ ನಮಗೊಂಥರ ಹೆಮ್ಮೆ ಥರ ಇತ್ತು, ತುಂಬ ಇಷ್ಟ ಆಯಿತು ಕೆಲಸ ಮಾಡೋಕ್ಕೆ. ಒಂದು ಬಡವ್ರಿಗೆ ಒಂದು ಸೇವೆ ಥರನೂ ಆಗುತ್ತೆ, ಒಂದು ಸೇವಾ ಸ್ವಭಾವದಿಂದ ನಾವು ಕೆಲಸ ಮಾಡ್ತಾಯಿದ್ವಿ. ಸಂಬಳದ ಥರ ನಾವು ಇದು ಮಾಡ್ತಾ ಇರಲಿಲ್ಲ. ನಮಗೆ 1,000ದಿಂದ ಕೆಲಸ ಮಾಡ್ತಾಯಿದ್ದೀವಿ ಸರ್. ಮ್ಯಾಚಿಂಗ್ ಗ್ರ್ಯಾಂಡಿಂಗ್ ಇತ್ತು. ಆ ಮ್ಯಾಚಿಂಗ್ ಗ್ರ್ಯಾಂಡಿಂಗ್ ಆದಮೇಲೆ ನಮಗೆ ಈ ಥರನೇ ಈ ಯೂನಿಯನಿಂದಾನೇ ನಮಗೆ AITUC ಯೂನಿಯನಿಂದಾನೇ ನಮಗೆ ಕ್ರಮೇಣ ಒಂದು ಒಂದು ಅಂತ ಹೇಳಿಬಿಟ್ಟು ನಮಗೆ ಇದರಲ್ಲಿ ಯಶಸ್ವಿ ಕಂಡು ಬಂದ್ವಿ. ಒಂದು ಯೂನಿಫಾರಮು ಕೂಡ ಇರಲಿಲ್ಲ ನಮಗೆ. ಒಂದು ಯೂನಿಫಾರಮ್ ಕೂಡ ನಮಗೆ ಗಳಿಸ್ಕೊಂಡಿದ್ದು ನಾವು ಈ ಥರ ಸ್ಟ್ರೈಕ್ ಮಾಡಿ ಯೂನಿಯನ್ ಕಡೆಯಿಂದನೇ ನಾವು ಈ ಯೂನಿಫಾರಮ್ ಕೂಡ ಪಡೆದಿದ್ದು. ಒಂದು ID card ಇರಲಿಲ್ಲ ನಮಗೆ, ಒಂದು ಐಡೆಂಟಿ ಕಾರ್ಡ್ ಕೂಡ ನಮಗೆ ಪಡೆದಿದ್ದು ಈ ಯೂನಿಯನ್ನಿಂದಾನೇ ಸರ್. ಹೀಗೆ ನಾವು ಕ್ರಮೇಣ ಕೆಲಸ ಮಾಡ್ಕೊಂಡು ಬಂದ್ವಿ. 2 ತಾಸು ಅಂತ ಅಂದರು ಸರ್, ಬೆಳಗ್ಗೆ ಆದರೂ ಮಾಡಿ ಸಾಯಂಕಾಲ ಆದರೂ ಮಾಡಿ, ಬಿಡು ಇರುವ ಸಮಯದಲ್ಲಿ 2 ತಾಸು ನೀವು ಕೆಲಸ ಮಾಡಬೇಕು, ಅದರ್ವೈಸ್ ಅದು ಬಿಟ್ಟು ನೀವು ಯಾವುದೇ ಥರದ ಕೆಲಸ ಮಾಡಬಹುದು ಅಂತ ಹೇಳಿ ನಮಗೆ ಸರ್ಕಾರ ತಗೊಳ್ತು. ಅದೇ ಉದ್ದೇಶದಿಂದ ನಾವುಗಳು ಹೆಣ್ಮಕ್ಳು, ಕೆಲವರು ಸಿಂಗಲ್ ಪೇರೆಂಟ್ಸ್ ಇದ್ದಾರೆ, ಕೆಲವರು ಮುಗ್ಧ ಸೊಸೆಂದಿರಿದ್ದಾರೆ ಇದರಲ್ಲಿ, ಕೆಲವರು ವಯಸ್ಸಾಗಿರೋರು ಇದ್ದಾರೆ, 8ನೇ ಕ್ಲಾಸ್ ಓದಿರೋರು ಇದ್ದಾರೆ, SLC ಓದಿ ಡಿಗ್ರಿ ತೊಗೊಂಡಿರೋರು ಇದ್ದಾರೆ. ಇದರಲ್ಲಿ ಎಲ್ಲ ಥರದ ಹುಡುಗಿಯರು ಇಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ಸರ್, ಹೆಣ್ಮಕ್ಳು. ಅಂಥದ್ರಲ್ಲಿ ಯಾರು ಯಾವುದೇ ಥರದ ಆಸೆಗಾಗಲಿ ಯಾವುದೇ ಲಂಚ ಅನ್ನೋದು ಯಾರು ಏನು ತಗೊಳ್ಳಲ್ಲ ಸರ್. ಅಷ್ಟು ಸೇವೆ ಕೊಡ್ತಾರೆ ಸರ್. ಒಂದು ಹೆಣ್ಮಗುಗೆ ಪ್ರೆಗ್ನೆಂಟ್ಗೆ ಕರ್ಕೊಂಡು ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋದರೆ ಒಂದಿನ ಫುಲ್ಲಾಗಿ ಹೋಗುತ್ತೆ, ಒಂದು ನೈಟು ಅಲ್ಲೇ ಆಗೋಗುತ್ತೆ ಸರ್. ನಮ್ಮದೇ ಸ್ವತಃ ದುಡ್ಡಲ್ಲಿ ನಾವು ಟೀ ಕುಡಿದ್ರು ನಮ್ಮದೇ ದುಡ್ಡು, ಊಟ ಮಾಡಿದ್ರು ನಮ್ಮದೇ ದುಡ್ಡು, ನಾವು ಅವ್ರ ಹತ್ರನೂ ಕೇಳೋಂಗಿಲ್ಲ, ಅವರು ನಮಗೆ ಕೊಡೋದಿಲ್ಲ. ಅಂಥದ್ರಲ್ಲಿ ನಾವು ಅಲ್ಲೇ ಇದ್ದು ಅವ್ರನ್ನ ಅಲ್ಲೇ ಸೇವೆ ಕೊಟ್ಟು ಅವ್ರಿಗೆ ಡೆಲಿವರಿ ಎಲ್ಲ ಮಾಡಿಸಿ ಕರ್ಕೊಂಡು ಬಂದುಬಿಡ್ತೀವಿ ಸರ್. ಅದು ಅಲ್ಲದೆ ನಾವು ಮಕ್ಕಳಿಗೆ ಇಂಜೆಕ್ಷನ್ಸು ಮೊದಲು ಯಾರೂ ಹಾಕಿಸ್ಕೊತಾ ಇರಲಿಲ್ಲ.
ಚುಚ್ಚುಮದ್ದು ಅನ್ನೋದೇ ತುಂಬ ರೇರ್ ಆಗಿತ್ತು. ನಾವು ಆಶಾ ಕಾರ್ಯಕರ್ತೆಯಾಗಿ ಬಂದ ಮೇಲೆ ಚುಚ್ಚುಮದ್ದಿನ ಕಾರ್ಯಕ್ರಮ ಇವತ್ತು ಎಷ್ಟು ಚೆನ್ನಾಗಿ ನಡೀತಾ ಇದೆ ಅಂತಂದರೆ ಡ್ಯೂ ಲಿಸ್ಟ್ಗಳೇ ಜಾಸ್ತಿ ಇರಲ್ಲ ಸರ್. ಡ್ಯೂ ಅನ್ನೋದು ರೇರು, ತುಂಬಾ ಹಠಮಾಗಿರ್ತಾರಲ್ಲ ಅಂಥವ್ರು ಮಾತ್ರ ಹಾಕ್ಸಲ್ಲ. ಉಳ್ದವ್ರು ಎಲ್ಲರೂ ನಮ್ಮ ಮಾತಿಗೆ ಒಂದು ಫೋನ್ ಮಾಡಿದ ತಕ್ಷಣ ಮನೆಗಳ್ಗೆ ಹೋಗಿ ಕರ್ದಿದ ತಕ್ಷಣ ಬರ್ತಾರೆ ಸರ್. ಮನೇಲಿ ಇಲ್ಲದೇ ಇದ್ರು ಊರುಗಳ್ಗೆ ಹೋಗಿದ್ರು ಫೋನ್ ಮಾಡಿ ಹೇಳಿದ್ರೆ ನಮ್ಮ ಮಾತು ಮೇಲೆ ಅವ್ರು ಆ ಊರಲ್ಲೇ ಹೋಗಿ ಇಂಜೆಕ್ಷನ್ಗಳು ಹಾಕ್ತಾರೆ. ಆ ಮಟ್ಟಕ್ಕೆ ನಾವು ಕೆಲಸ ಮಾಡಿ ಜನರಲ್ಲಿ ತಿಳುವಳಿಕೆ ಕೊಟ್ಟಿದ್ದೀವಿ. ಒಂದು ಇಂಜೆಕ್ಷನ್ಗೆ ಆಗಿರಲಿ, ಒಂದು ಮನೇಲಿ ಡೆಲಿವರಿಗಳಾಗೋಗ್ತಾ ಇತ್ತು ಸರ್ ಮೊದಲು. ಇವಾಗ ಕ್ರಮೇಣ ಮನೆ ಹೋಮ್ ಡೆಲಿವರಿಗಳನ್ನ ನಾವು ತುಂಬ ಮಟ್ಟಕ್ಕೆ ಕಡಿಮೆ ಮಾಡಿದ್ದೀವಿ ಸರ್. ಹೆಣ್ಮಕ್ಳು ನಾವೆಲ್ಲ ಸೇರಿಬಿಟ್ಟು ಅತ್ಯಂದಿರು ಫ್ಯಾಮ್ಲಿ ಪ್ಲ್ಯಾನಿಂಗೇ ಮಾಡ್ಕೊಳಕ್ಕೆ ಕೊಡ್ತಾ ಇರಲಿಲ್ಲ ಹೆಣ್ಮಕ್ಳಿಗೆ. ಈಗ ಫ್ಯಾಮ್ಲಿ ಪ್ಲ್ಯಾನಿಂಗ್ ಅನ್ನೋದು ಪ್ರತಿಯೊಂದು ಹೆಣ್ಮಗು ತಲೆಯಲ್ಲಿ ಐತೆ ಸರ್. ಗರ್ಭಿಣಿ ಇದ್ದಾಗಲೇ ನಾವು ಅವ್ರ ತಲೆಯಲ್ಲಿ ಹಾಕ್ತೀವಿ ಫ್ಯಾಮ್ಲಿ ಪ್ಲ್ಯಾನಿಂಗ್ ಅನ್ನೋದು ಏನು, ಅದರಿಂದ ಏನು ಪ್ರಯೋಜನ ಇದೆ, ಅದರಿಂದ ಅವ್ರ ಆರೋಗ್ಯಕ್ಕೆ ಏನು ಅದರಿಂದ ಲಾಭ ಇದೆ ಅಂತ ಹೇಳಿಬಿಟ್ಟು ನಾವು ಅದನ್ನು ತಿಳುವಳಿಕೆ ಕೊಡ್ತೀವಿ ಸರ್. ಇಷ್ಟೆಲ್ಲ ಕೆಲಸ ನಾವು ಸರ್ಕಾರಕ್ಕೆ ಮಾಡ್ಕೊಡ್ತೀವಿ. ಚಿಕ್ಕ ಬೇಡಿಕೆ ಸರ್ ನಮ್ಮದು 5,000. ಇವತ್ತಿನ ಒಂದು ಮನೆ ಬಾಡಿಗೆ ಇಲ್ಲ ಸರ್, 10,000 12,000 ಬಾಡಿಗೆ ಇದೆ. ಚಿಕ್ಕ ಬೇಡಿಕೆ ನಾವು ಕೇಳಿರೋದು. ನಮ್ಗೆ 5,000 ಸರ್ಕಾರ ಕೊಡ್ತಾ ಇದೆ. ಅದು ಯಾವ ಅವ್ರ ಪಾಕೆಟ್ ಮನಿಗೂ ಸಾಲಲ್ಲ, ಅದು ಅವ್ರ ಮಕ್ಕಳ ಪಾಕೆಟ್ ಮನಿಗೂ ಸಾಲಲ್ಲ 5,000 ಅಂತಂದ ನಾವು ಮನೆ ಸಂಸಾರ ನಡೆಸ್ತಾ ಇದ್ದೀವಿ. ನಾವು 5,000ಕ್ಕೆ ಎಷ್ಟು ಕಾಯ್ತೀವಿ ಗೊತ್ತಾ? ಎಲ್ಲ ವಾಟ್ಸಪ್ಗಳಲ್ಲಿ ಪ್ಲೀಸ್ ಮೇಡಮ್ ಪ್ಲೀಸ್ ಮೇಡಮ್ ಅಂದ್ಬಿಟ್ಟು ಮನವಿ ಮಾಡ್ಕೋತಾ ಇರ್ತೀವಿ. ಎಲ್ಲ ಆಶಾ ಕಾರ್ಯಕರ್ತೆಯರು ಎಲ್ಲರೂ ಕಣ್ಣೀರು ಇಟ್ಬಿಟ್ಟು ಹೇಳ್ತಾ ಇರ್ತೀವಿ, ಸ್ಯಾಲರಿ ಹಾಕಿ ಸ್ಯಾಲರಿ. 2 ತಿಂಗಳು 3 ತಿಂಗಳಾದರೂ ಸ್ಯಾಲರಿ ಬರೋ ಹಾಕೋದು 5,000ನೂ ಹಾಕಲ್ಲ. ಅದಕ್ಕೆ ನಾವೆಲ್ಲ ಈ ಸಲ ಹಠವಾಗಿ ಕೂತಿದ್ದೀವಿ. ಅವ್ರು 10,000 ಕೊಡ್ತೀವಿ ಅಂತ ಹೇಳ್ಬಿಟ್ಟು ಕೈ ಹಿಡಿದು ಆಶ್ವಾಸನೆ ಕೊಟ್ಟಿದ್ದಾರೆ. ನುಡಿದಂತೆ ನಡೀತಕ್ಕಂತಹ ಸರ್ಕಾರ ನಮ್ಮ ಹೆಮ್ಮೆಯ ಸರ್ಕಾರ Congress ಸರ್ಕಾರ. ನಮ್ಮ ಸಿದ್ದರಾಮಯ್ಯ ಅಜ್ಜಿ ಅಂದರೆ ನಮಗೆಲ್ಲ ತುಂಬ ಹೆಮ್ಮೆ, ತುಂಬ ಇಷ್ಟ. ಅವರು ಹೆಣ್ಮಕ್ಳಿಗೆ ತುಂಬ ಸವಲತ್ತು ಮಾಡಿಕೊಟ್ರು. ಕರೆಂಟ್ ಬಿಲ್ದೇ ಆಗಿರಲಿ, ಇಲ್ಲ 2,00,000 2,000 ರೂಪಾಯಿ ಹಾಕೋದಾಗಿರಲಿ, ಅಂಥದ್ರಲ್ಲಿ ಹೆಣ್ಮಕ್ಳು ತುಂಬ ಇದು ಮಾಡಿದ್ರು. ಅದಿದ್ರಲ್ಲಿ ನಮಗೆ ತುಂಬ ಹೆಮ್ಮೆ ಇತ್ತು, ತುಂಬ ಗೌರವ ಇತ್ತು, ತುಂಬ ಭರವಸೆ ಇತ್ತು ಅವ್ರ ಮೇಲೆ. 10,000 ಮಾಡ್ತೀನಿ ಅಂತ ಕೈ ಹಿಡಿದು ಆಶ್ವಾಸನೆ ಕೊಟ್ಟವ್ರೆ, ಅವ್ರು ಮಾಡೇ ಮಾಡ್ತಾರೆ ಅಂತ ತುಂಬ ಭರವಸೆ ಇತ್ತು. ಅದೇ ಭರವಸೆನ ಅವ್ರು ಉಳಿಸ್ಕೋಬೇಕು, ಅವ್ರು ಕೊಟ್ಟಿದ್ದ ಮಾತಂತೆ ನಡ್ಕೋಬೇಕು. ಅವ್ರು ನಮ್ಮ ಗೌರವ, ನಾವು ಎಷ್ಟು ಗೌರವ ಅವ್ರನ್ನ ಕೊಡ್ತೀವೋ ಆ ಗೌರವನ ಅವರು ಸದಾಕಾಲ ಉಳಿಸ್ಕೋಬೇಕು ಸರ್ ಅಂತ ಹೇಳಿಬಿಟ್ಟು ನಾನು ಇಷ್ಟಪಡ್ತೀನಿ. ಅವರು ನಮ್ಮ ಮತ್ತೆ ನಿವೃತ್ತಿ ವೇತನ ಅಂತ ಕೇಳ್ತಾ ಇದ್ದೀವಿ. ಕಮ್ಮಿ ಸಂಬಳದಲ್ಲಿ ನಾವುಗಳು ದುಡಿತಾ ಇರೋದು. ಈಗ ದುಡಿಮೆಗಂತ ಮನೆಯಿಂದ ಆಚೆ ಬಂದಮೇಲೆ ಬೆಳಗಿನ ಸಂಜೆವರೆಗೂ ಇದೇ ಕೆಲಸ ಆಗೋಗ್ತಾ ಇದೆ. ನಮಗೆ ಯಾವುದೇ ಥರದ್ದು 1 ರೂಪಾಯಿ 2 ರೂಪಾಯಿ ಆಗಲಿ 10 ರೂಪಾಯಿ ಆಗಲಿ ಉಳ್ಸೋಕ್ಕಾಗ್ತಾ ಇಲ್ಲ. ಇವತ್ತು ನಾವು 10 ವರ್ಷ 15 ವರ್ಷ 20 ವರ್ಷ ದುಡಿತೀವಿ ಅಂದ್ಕೊಳ್ಳಿ, ನಾಳೆ ದಿವಸ ನಾವು ನಿವೃತ್ತರಾದರೆ ನಮ್ಮ ಮಕ್ಕಳು ಯಾರೂ ನಮಗೆ ಈಗಿರೋ ಮಕ್ಕಳುಗಳೇ ನೋಡ್ತಾ ಇಲ್ಲ. ತಾಯಿಂದಿರನ್ನ ವೃದ್ಧಾಶ್ರಮಗಳಿಗೆ ಹಾಕ್ತಾ ಇದ್ದಾರೆ, ಭಿಕ್ಷೆಗಳು ಬೇಡ್ತಾ ಇದ್ದಾರೆ ತಾಯಿಂದಿರು, ದೇವಸ್ಥಾನಗಳ ಮುಂದೆ ಕೂತ್ಕೊಂಡಿದ್ದಾವೆ ತಾಯಿಂದಿರು. ಇವತ್ತು ನಾವು ದುಡ್ದಿದ್ದೆಲ್ಲ ಮಕ್ಕಳಿಗೆ ಮನೆಗೆ ಅಂತ ಖರ್ಚು ಮಾಡಿಬಿಟ್ರೆ ನಮಗಂತ 10 ರೂಪಾಯಿ ನಾವು ಉಳಿಸ್ಕೋತಾ ಇಲ್ಲ. ಅದಕ್ಕೆ ನಾವು ನಿವೃತ್ತರ ಆದರೆ, ನಾವು ನಿವೃತ್ತರ ಆದಮೇಲೆ ಯಾವುದೇ ಚಿಕ್ಕ ಪುಟ್ಟ ಒಂದು ಸಣ್ಣ ವ್ಯಾಪಾರ ಆದರೂ ಹಾಕ್ಕೊಂಡು ಕೂತ್ಕೊಳ್ಳೋ ರೀತಿಯಲ್ಲಿ ನಮಗೆ ನಿವೃತ್ತ ವೇತನ ಕೊಡಲೇಬೇಕು, ಕೊಡಲೇಬೇಕು ಸರ್.
ನನ್ನ ಹೆಸರು ಫರ್ಹಾನ ಅಂತ. ನಾನು ಆಶಾ BBMPಯಲ್ಲಿ ರಾಜ್ಯಾಧ್ಯಕ್ಷೆ.
ಇಲ್ಲಿ ನಾವಿವತ್ತು ಜಿಲ್ಲಾ ಮಟ್ಟದಲ್ಲಿ ಎಲ್ಲ ಕಡೆ 31 ಜಿಲ್ಲೆಯಲ್ಲೂ ಇವತ್ತು ನಾವು ಹೋರಾಟನ ಹಮ್ಮಿಕೊಂಡಿದ್ದೀವಿ. ಯಾಕಂದರೆ ನಮಗೆ ಜನವರಿಯಲ್ಲಿ ಏನು ನಾವು ಅಹೋರಾತ್ರಿ ಹೋರಾಟ ಮಾಡಿದ್ವಿ, ಆ ಹೋರಾಟದ ಪ್ರತಿಫಲವಾಗಿ ನಮಗೆ ರಾಜ್ಯ ಸರ್ಕಾರದಿಂದ CM ಅವರು ಕರೆದಿ ನಮಗೆ ಒಂದು ಮೀಟಿಂಗ್ ಮಾಡಿಬಿಟ್ಟು ಒಂದು 10,000 ನಿಮಗೆ ಘೋಷಣೆ ಮಾಡಿದ್ದೀವಿ ಅಂತ ಹೇಳಿಬಿಟ್ಟು 10,000 ಏಪ್ರಿಲಿಂದ ಬರುತ್ತೆ, ನಾವು ಮಾರ್ಚಲ್ಲಿ ನಿಮಗೆ ಆದೇಶ ಪತ್ರ ಕೊಡ್ತೀವಿ ಅಂತ ಹೇಳಿಬಿಟ್ಟು CM ಜೊತೆ ನಮ್ಮ ಅಧಿಕಾರಿಗಳು ಕೂಡ ಮಾತಾಡಿದ್ದಾರೆ ಇದ್ರ ಬಗ್ಗೆ. ಸೊ ಇದುವರೆಗೂ 7 ತಿಂಗಳಾದ್ರೂ ನಮಗೆ ಒಂದು ಆದೇಶ ಪತ್ರ ಕೊಟ್ಟಿಲ್ಲ.
ಮತ್ತೆ ಮತ್ತೆ ಸವಿಯಬೇಕೆನಿಸುವ ಮೃದುವಾದ ನಂದಿನಿ ಪನ್ನೀರ್.
ಸುಮಾರು ಈ ಜನವರಿ ಹೋರಾಟ ಆದಮೇಲೆ ನಾವು ಒಂದು 20 ಮೀಟಿಂಗ್ನ ನಾವು ಅಟೆಂಡ್ ಮಾಡಿದ್ದೀವಿ ಅಧಿಕಾರಿಗಳ ಜೊತೆ, ಮತ್ತು CMಗೂ ಒಂದು 2-3 ಸತಿ ನಾವು ಮೀಟ್ ಆಗಿದ್ದೀವಿ. ಆದರೂ ಇದಕ್ಕೆ ಏನು ಉತ್ತರ ಕೊಡ್ತಾ ಇಲ್ಲ, ನಮಗೆ ಕೊಟ್ಟಿಲ್ಲ. ನಮಗೆ ಇವಾಗ್ಲೂ ನಮಗೆ ಏಪ್ರಿಲಿಂದ ಏನು 10,000 ಬರಬೇಕಿತ್ತು ಅದು ಬಂದಿಲ್ಲ. ಮತ್ತು ಬಜೆಟಲ್ಲಿ ಅಂಗನವಾಡಿ ಬಿಸಿಯೂಟ ಮತ್ತು ಆಶಾ ಕಾರ್ಯಕರ್ತರಿಗೆ 1,000 ಅಂತ ಹೆಚ್ಚಳ ಮಾಡಿದ್ದಾರೆ. ಅದು ಕೂಡ ಆ ಅಂಗನವಾಡಿ ಕಾರ್ಯಕರ್ತರಿಗೆ ಬಿಸಿಯೂಟದವ್ರಿಗೆ ಅದು ಬಂದಿದೆ, ಆಶಾ ವರ್ಕರ್ಸ್ಗೆ ಅದು 1,000 ನಮಗೆ ಬಂದಿಲ್ಲ. ಮತ್ತು ನಮಗೆ ಇದು ಆಶಾ ಫೆಸಿಲಿಟೇಟರ್ಸ್ನ ಈ ಜನವರಿ ಹೋರಾಟ ಆದಮೇಲೆ ಇಮಿಡಿಯೇಟಾಗಿ ತೆಗೆದಿದ್ದಾರೆ, ಯಾಕೆ ಅಂತ ನಮಗೆ ಅದು ಏನು ಉತ್ತರ ಹೇಳಿಲ್ಲ. ಹಾಗೂ 60 ವರ್ಷ ಮೇಲ್ಪಟ್ಟವ್ರಿಗೆ ಅವರನ್ನು ಕೆಲಸದಿಂದ ತೆಗೆದಿದ್ದಾರೆ, ಅವ್ರಿಗೆ ಏನು ಇಡಿಗಂಟು ಒಂದು ಪೈಸಾ ಕೊಡ್ದಿರ ತೆಗೆದಿದ್ದಾರೆ. ಸೊ ನಮ್ಮ ಬೇಡಿಕೆ ಇಷ್ಟೇ, ನಮಗೆ 10,000 ಏನು ಘೋಷಣೆ ಮಾಡಿದ್ರಿ ಅದು ಕೊಡಿ, ಅದಕ್ಕಿಂತ ಹೆಚ್ಚಾಗಿ ನಾವು ಏನು ಕೇಂದ್ರ ಸರ್ಕಾರದ ಇನ್ಸೆಂಟಿವ್ ಪರ್ಫಾರ್ಮೆನ್ಸ್ ಮಾಡಿ ಕೆಲಸ ಮಾಡ್ತೀವಿ ಅದ್ರದ್ದು ಇನ್ಸೆಂಟಿವ್ ಬೇಕು. ಮತ್ತು ಬಜೆಟಲ್ಲಿ ಏನು 1,000 ಹೆಚ್ಚಳ ಮಾಡಿದ್ದಾರೆ ಅದು ಕೂಡ ಕೊಡಬೇಕು. ಆಮೇಲೆ ಆಶಾ ಫೆಸಿಲಿಟೇಟರ್ಸ್ನ ಮತ್ತೆ ತಗೋಬೇಕು. ನಿವೃತ್ತಿ ಮಾಡಿರೋ ಆಶಾ ವರ್ಕರ್ಸ್ 60 ವರ್ಷ ಮೇಲ್ಪಟ್ಟ ಆಶಾ ವರ್ಕರ್ಸ್ಗೆ ಇಡಿಗಂಟನ್ನು ಪಶ್ಚಿಮ ಬಂಗಾಳದಲ್ಲಿ 5 ಲಕ್ಷ ಅಂತ ಹೇಳ್ಬಿಟ್ಟು ಇಡಿಗಂಟು ಮಾಡಿದ್ದಾರೆ. ಸೊ ಇಲ್ಲಿ ನಾವು 3 ಲಕ್ಷ ಅಂತ ಕೇಳಿದ್ದೀವಿ. ಸೊ ಅದನ್ನು ಕೊಡಬೇಕು, ಅದನ್ನು ನಮಗೆ ಆರ್ಡ್ರ್ ಕಾಪಿ ಬೇಕು, ನಾವಿಲ್ಲಾಂದರೆ ಇಲ್ಲಿಂದ ಹೋಗಲ್ಲ ಅಂತ ಹೇಳ್ಬಿಟ್ಟು ನಾವು ಇವತ್ತಿನ ದಿನ ಈ ಹೋರಾಟನ ಹಮ್ಮಿಕೊಂಡಿದ್ದೀವಿ. 3 ದಿನದ ಅಹೋರಾತ್ರಿ ಹೋರಾಟನ ಹಮ್ಮಿಕೊಂಡಿದ್ದೀವಿ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.